ಏನು ಪೋದು ಬತ್ತನಾತೆ ಪತ್ತು ನಿಮಿಷ ದುಂಬು ಪೋದು ಬತ್ತನಾತೆ. ಜೋಕುಲ್ನ ಜನ ಇರ್ಕ ಪೋವೊಂದು ಪೋವೊಂದು ಅಂತ ನಲ್ಲೇ ಕುಲೊಂದಿತ್ತೆರ್ ಪಗೆಲ್ ಮೀನ ಜೋಕುಲ್ನ ಅವಸ್ಥೆ.
ಈಗ ಇಲ್ಲಿ ಸಹ ಒಂದು ದನ ಮಣ್ಣಿನಡಿಯಲ್ಲಿ ಇತ್ತು. ಈಗ ಇಲ್ಲಿಯ ಸ್ಥಳೀಯ ಯುವಕರೆಲ್ಲ ಸೇರಿಕೊಂಡು ಅದನ್ನು ಹಗ್ಗದಿಂದ ಎಳೆದು ಮೇಲೆ ಹಾಕಿದ್ದಾರೆ ಈಗ.
ಭಾರೀ ಮಳೆಗೆ ಪುತ್ತೂರು ತಾಲೂಕಿನ ಬೆಳ್ಳಿಪ್ಪಾಡಿ ಗ್ರಾಮದಲ್ಲಿ ಇನ್ನೊಂದು ಕಡೆ ದುರಂತ ಸಂಭವಿಸಿದೆ. ಕೋರಿಯದ ವಿಶ್ವನಾಥ ಪೂಜಾರಿ ಎಂಬವರ ಮನೆಯ ಹಿಂಭಾಗದಲ್ಲಿ ಗುಡ್ಡ ಕುಸಿದಿರುವಂತಹ ದೃಶ್ಯಗಳನ್ನ ನೀವು ಈಗ ನೋಡ್ತಾ ಇದ್ದೀರಿ. ಇದು ಮನೆಯ ಮನೆಯ ಹಿಂಭಾಗದಲ್ಲಿದ್ದಂತಹ ಗುಡ್ಡದ ಮಣ್ಣು ಆ, ಸಮೇತ ಜಾರಿಕೊಂಡು ಬಂದು ಕೆಳಭಾಗಕ್ಕೆ ಉರುಳಿರುವಂಥದ್ದು. ಆ, ಹಟ್ಟಿಯಲ್ಲಿದ್ದಂತಹ ದನ ಈ ಸಂದರ್ಭದಲ್ಲಿ ಸಾವನ್ನಪ್ಪಿರುವಂಥದ್ದನ್ನು ಕೂಡ ತಾವು ನೋಡಬಹುದು. ಅಷ್ಟೇ ಅಲ್ಲ, ಮನೆಯ ಒಳಗೂ ಕೂಡ ಆ, ಮಣ್ಣು ಬಂದಿದೆ ಅನ್ನುವಂಥದ್ದು, ಮಣ್ಣು ಕುಸಿದಂತಹ ರಭಸಕ್ಕೆ. ಸೊ ಈಗ ನೀವು ಗಮನಿಸ್ತಾ ಇರುವಂಥದ್ದು ಮನೆಯ ಹಿಂಭಾಗದ ದೃಶ್ಯ. ಮನೆಯ ಹಿಂಭಾಗದಲ್ಲಿ ಇದ್ದಂತಹ ಒಂದು ಶೀಟ್ ಹಾಕಿ ಒಂದು ಮಾಡಿನ ರಚನೆಯನ್ನು ಮಾಡಿದ್ರು, ಅದು ಸಂಪೂರ್ಣವಾಗಿ ಕುಸಿದಿದೆ ಅನ್ನುವಂಥದ್ದು ಕೂಡ ನೀವು ಇಲ್ಲಿ ಗಮನಿಸಬಹುದು. ಅದೇ ರೀತಿ ದನ ಕೂಡ ಮೃತಪಟ್ಟಿರುವಂಥದ್ದನ್ನ ತಾವು ಇಲ್ಲಿ ಗಮನಿಸಬಹುದು. ಎಸ್, ಇನ್ನು ಮನೆಯ ಒಳಭಾಗಕ್ಕೆ ಕೂಡ ಮಣ್ಣು ಬಂದಿರುವಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ಹಿಂಭಾಗದಿಂದ ಗುಡ್ಡದ ಮೂಲಕ ಕುಸಿದಂತಹ ಮಣ್ಣು ಹಿಂಭಾಗದಿಂದ ನೇರವಾಗಿ ಒಳಗಡೆ ಬಂದಿದೆ. ಇನ್ನು ಹಿಂಭಾಗದಲ್ಲಿ ಹಟ್ಟಿಯಲ್ಲಿದ್ದಂತಹ ದನವನ್ನ, ಮಣ್ಣಿನಡಿ ಸಿಲುಕಿದ್ದಂತಹ ದನವನ್ನ ಹೊರತೆಗೆಯುವಂತಹ ಕೆಲಸ ಆಗಿದೆ. ಆದರೆ ಸಣ್ಣ ಕರು ಅದರ ಒಳಗಡೆ ಸಿಲುಕಿಕೊಂಡಿದೆ ಅನ್ನುವಂಥದ್ದನ್ನು ಕೂಡ ಈಗಾಗಲೇ ಪಶುವೈದ್ಯಕೀಯ ಅಧಿಕಾರಿಗಳು ಹೇಳಿದ್ದಾರೆ. ಇಲ್ಲಿ ರಕ್ಷಣಾ ಕಾರ್ಯಾಚರಣೆಗೆ ಕೂಡ ಬಹಳಷ್ಟು ಸವಾಲುಗಳಿದೆ ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಅರ್ಥ ಮಾಡಿಕೊಳ್ಬಹುದು.
ಅಂತ ದೆಪ್ಪುಲೆ ಸೀಟು ಎತ್ತಿ ಆ ಕಂಬ ಅಂತ ದೆಪ್ಪುಲೆ ಜನಕ್ಕೂ ಮಲ್ಪುನ ಇಂಚ ಸೈಡ್ ಮಲ್ಪುಲೆ ಬೊಕ್ಕ ಐದು ಕೈ ಟಚ್ ಮಾಡ್ತಾರೆ. ನೆನ್ನು ದೆಪ್ಪ ನೆನ್ನು ದೆಪ್ಪದೆ ಕೈ ಟಚ್ ಮಾಡ್ತಾರೆ. ಜನ ಉಂಟತ್ತ ಇಲ್ಲ ಜನ ರೀತಿ ಅಂತ ಇದು ಮಲ್ಪುಲೆ.
ಅದು ಇಟೇಷನ್ ಇಟೇಷನ್ ಬರಲ್ಲ ಸರ್, ನೆಟ್ ಬರ್ತದ ತಮಿಳ್ನಾಡು ಇಟೇಷನ್ ಬರಲ್ಲ ಸರ್.
ಉಂಟಪ್ಪ ಏಯ್ ಹತ್ತು ಬರಂದು ಅಂಚೆ ಬೋಡಂದು ಅದು ಮಾಡ್ತು. ಈ ಗೆದ್ದಿ ಆದ್ನಾಗ ಒಂಜಿ ದಾಯ ಈ ಗೋಡೆಗೆ ಅಪಾಯ ಉಂಟು. ಇಲ್ಲಿ ಒಂದು ಗೆದ್ದಿ ಈ ಕಿರಣ ಬುಕ್ಕ ಗೋಡೆಗೆ
ಇಂಜಿನ್.
ಇದ್ದಾರೆ. ನೀವೊಂದು ಹೇಳಿಕೆ ಕೊಡಿ. ಬರೇ ಬದಿಯಲ್ಲಿ ಎಲ್ಲಿ ಹಟ್ಟಿ ಕೊಟ್ಟಿಗೆ ಉಂಟ ಆ ದನಗಳನ್ನೆಲ್ಲ ಸುರಕ್ಷಿತ ಜಾಗದ ಕಟ್ಟಿ ಹಾಕಿ ಕಟ್ಟಿ ಹಾಕಿ ಎಂದು.
ಹೊರಗಡೆ ದೂರದ ಸುರಕ್ಷಿತ ಜಾಗಕ್ಕೆ ಇದು ಮಾಡಿ ಅಂತ. ಹೌದು, ಸರಿ ಸರಿ.
ಮನೆಗಳು ಕೂಡ ಹಾಗೆ. ಒಂದು ಇವತ್ತು ನೀವು ಪತ್ರಿಕೆ ಹೇಳಿಕೆ ಮಾಡಿ.
ಅದು ಮನೆದು ನಾವು ಮೊದಲು ಇದನ್ನು ಕೂಡ ಇಲ್ಲಿ ಜಾನುವಾರುಗಳಿರುವ ಜಾಗವನ್ನು ಬರೆ ಬದಿ ಇದ್ದರೆ ಅದನ್ನು ಬೇಕಾದ್ರೆ ಸುರಕ್ಷಿತ ಜಾಗಕ್ಕೆ ಶಿಫ್ಟ್ ಮಾಡುವ.
ಹಾ, ಮನೆಗಳು ಇದನ್ನು ಕೂಡ ಜಾನುವಾರುಗಳಿರುವಂತ ಇದನ್ನು. ಹೌದು, ಒಂದು ಒಂದು ಹೇಳ್ಬೇಕು. ಹೌದು, ಮಳೆ ಕಡಿಮೆ ಆಗುವ ತನಕ ಸ್ವಲ್ಪ ಮಳೆಗಾಲದಲ್ಲಿ ಎಚ್ಚರಿಕೆ ವಹಿಸಬೇಕು ಅಂತ.
ಹೌದು.
ಒಂಜಿ ಒಂಜಿ ಎಲ್ಮ ಜನ ಜವನೇರಿತ್ತಂದ ರಾಮಚಂದ್ರ ಮಲ್ಪಲಿ ನಮ್ಮ ಜವನೇರಿದ್ದಾರ ಒಂಜಿ ಪತ್ತು ಬಟ್ಟಿ ಬರ್ತದೆ ಮಲ್ಪಲಿ ಮಲ್ಪಲಿ ಕಂಜಿನ ಪಿದ ದೀಪಲಿ ಕಂಜಿನ ಪಿದ ದೀಪಲಿ.
ಇನ್ನು ಸ್ಥಳಕ್ಕೆ ಪುತ್ತೂರು ಪಶುವೈದ್ಯಕೀಯ ಆಸ್ಪತ್ರೆಯ ಸಹಾಯಕ ನಿರ್ದೇಶಕರಾಗಿರುವಂತಹ ಧರ್ಮಪಾಲ್ ಅವರು ಕೂಡ ಭೇಟಿ ಕೊಟ್ಟಿದ್ದಾರೆ. ಎರಡೂ ಕಡೆಗಳಿಗೆ, ಅಂದರೆ ಈಗಾಗಲೇ ಹೇಳಿದ ಹಾಗೆ ಅಂದ್ರಿಗೇರಿಯಲ್ಲೂ ಕೂಡ ದನಗಳು ಮಣ್ಣಿನಡಿ ಸಿಲುಕಿರುವಂಥದ್ದು, ಅದೇ ರೀತಿ ಇಲ್ಲೂ ಕೂಡ ದನ ಒಂದು ಮೃತಪಟ್ಟಿದೆ ಅನ್ನುವಂಥದ್ದು. ಸೊ ಈಗ ಧರ್ಮಪಾಲ್ ಗೌಡ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ತೆ.
ನಮಸ್ತೆ.
ಎರಡು ಕಡೆಗೆ ಭೇಟಿಯನ್ನು ಕೊಟ್ಟಿದ್ದೀರಿ.
ಹೌದು, ಬೆಳಿಗ್ಗೆ ಅಲ್ಲಿಗೆ ಹೋಗಿದ್ವಿ ಅಂದ್ರಗೆರೆಗೆ. ಅಲ್ಲಿ ಹೋಗಿ ಮತ್ತು ಈಗ ಅಲ್ಲಿ ಭೇಟಿ ಮಾಡಿ ಇಲ್ಲಿ ಅದೆಲ್ಲ ಮಣ್ಣಿನ ಅಡಿಯಲ್ಲಿದೆ ಅಲ್ಲಿ ದನಗಳೆಲ್ಲ.
ಹ್ಮ್ ಹ್ಮ್ ಹೌದು.
ಅಲ್ಲಿಂದ ಈಗ ಇಲ್ಲಿ ಬಂದಿದ್ದೇವೆ ನಾವು.
ಹ್ಮ್ ಅಲ್ಲಿ ಮಣ್ಣಿನ ಅಡಿಯಲ್ಲಿ ದನಗಳು ಬದುಕುಳಿಯುವಂಥ ಸಾಧ್ಯತೆಗಳೇನಾದರೂ ಏನು?
ಬಂದು ಇಲ್ಲ ಇಲ್ಲ ಇಲ್ಲ.
ಹ್ಮ್
ಈಗ ಇಲ್ಲಿ ಸಹ ಒಂದು ದನ ಮಣ್ಣಿನ ಅಡಿಯಲ್ಲಿ ಇತ್ತು.
ಹ್ಮ್
ಈಗ ಇಲ್ಲಿಯ ಸ್ಥಳೀಯ ಯುವಕರೆಲ್ಲ ಸೇರಿಕೊಂಡು ಅದನ್ನು ಹಗ್ಗದಿಂದ ಎಳೆದು ಮೇಲೆ ಹಾಕಿದ್ದಾರೆ. ಈಗ ಇನ್ನೊಂದು ಸಣ್ಣ ಕರು, ಎರಡು ತಿಂಗಳ ಕರು ಮಣ್ಣಿನ ಅಡಿಯಲ್ಲಿ ಇದೆ, ಅದು ಇದೆ, ಅದನ್ನು ತೆಗಿಬೇಕಷ್ಟೇ.
ಹ್ಮ್ ಹ್ಮ್ ತೆಗಿಬೇಕು.
ಈಗ ಹಿಟಾಚಿ ಬಂದು ಅದನ್ನು ತೆಗಿಬೇಕಷ್ಟೇ.
ಹ್ಮ್ ಓಕೆ.
ಹೌದು
ಈಗ ಈ ರೀತಿ ದನಗಳು ಮೃತಪಟ್ಟಂಥ ಸಂದರ್ಭದಲ್ಲಿ ಅವರಿಗೆ ಏನಾದರೂ ಆರ್ಥಿಕವಾಗಿ ಪರಿಹಾರ ಏನಾದರೂ ಸಿಗುತ್ತದೆ?
ಹೌದೌದು. ಈ ಹಸುಗಳು ಇಂಥ ಕೆಲಮಿಟಿ, ಪ್ರಕೃತಿ ವಿಕೋಪ ಈ ಸಂದರ್ಭದಲ್ಲಿ ಏನಾದರೂ ಮೃತಪಟ್ಟರೆ, ಈ ಥರ ಹಾನಿಯಾದಾಗ ಎಸ್ ಡಿ ಆರ್ ಎಫ್ ಇದರಲ್ಲಿ ಒಂದು ಇದು ಪರಿಹಾರದ ಮೊತ್ತ ಇದೆ ಇದೆ ಇದಕ್ಕೆ.
ಹ್ಮ್ ಹ್ಮ್
ಹೌದು, ಸಿಗ್ತದೆ ಇದಕ್ಕೆ.
ಪರಿಹಾರ ಸಿಗುತ್ತೆ ಅನ್ನೋ.
ಹೌದು ಹೌದು.
ಓಕೆ. ಅಂದರೆ ಇದು ಈಗ ಸಂಪೂರ್ಣವಾಗಿ ಮಣ್ಣಿನಡಿ ಸಿಲುಕಿದ ಕಾರಣವೇ ಮೃತಪಟ್ಟಿದೆ.
ಹಾಂ, ಮಣ್ಣಲ್ಲಿ ಸಿಲುಕಿದ ಕಾರಣ ಮೃತಪಟ್ಟಿದೆ.
ಈಗ ನಮ್ಮ ಜೊತೆಗೆ ಈ ಮನೆಯ ಮಾಲಕರಾಗಿರುವಂತಹ ವಿಶ್ವನಾಥ ಪೂಜಾರಿ ಅವರಿದ್ದಾರೆ. ನಮಸ್ತೆ ಅಣ್ಣ.
ನಮಸ್ತೆ.
ಏತ್ ಬರ್ತದೆ ಇದು
ಒಂಜಿ ನಾಲ್ ನಾಲೈತ ಉಲಾಯಿದು.
ಕಾಂಡೆ ಇಲ್ಲ ನಡೀತಾವ?
ಹಾಂ, ಕಾಂಡೆ. ಹಾಂ, ಇಲ್ಲ ಅಲ್ಲಿತ ಲಕ್ಕದ ಪೋತ ಸೌಂಡ್ ಬನ್ನಗ ಪೋತ ಪೋತು ಪೆತ್ತನ ಬಿಚ್ಚಾರ ಸುಮಾರು ತೂಯ ಆಯ್ಸಿ ಆಯ್ತು ಕಾಕ್ಲೆ ಮಾಮಗ್ಲೆ ಕಾಲ್ ಅಂತಂದ್ರೆ ಮ ಸುರೇಶಣ್ಣ ಕಾಲ್ ಅಂತಂದ್ರೆ ಅಕ್ಕನ ಮಗ ಕಾಲ್ ಅಂತಂದ್ರೆ ಬತ್ತೇರು ಬತ್ತೇರು ಪಲ್ಪ ಚೂರು ಒಕ್ಕೇರು ಒಕ್ಕು ತನ ಪೆತ್ತ ಪೆತ್ತರ ಉಂಟು ಪೋದಿತ್ತು.
ಹ್ಮ್ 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 ಅದೇ ಅದು ಮಣ್ಣು ಹೊರನೆ ಜಾರಿದೆ ಜಾರಿ ಒಂದು
ಹಾಂ, ಮಣ್ಣು ಪೂರ್ಣ ಜರಿದನ ದಾಲೆ ಜೇನು ಪೋತು ಬತ್ತನಾತೆ ಪತ್ತು ನಿಮಿಷ ತುಂಬ ಪೋತು ಬತ್ತನಾತು ಪಿದಾಯಿ ಪೋ ಪಿದಾಯಿ ಪೋತು ಕಾಂಡೆ ಬತ್ತು ಪ ಜೆತ್ತದು ಪತ್ತು ನಿಮಿಷ ಆದ ಮಾತ್ರ ಸೌಂಡ್ ಬರ್ತದೆ.
ಕಾಂಡೆ. ಹ್ಮ್ ಹ್ಮ್ ನೆನಪಂದ ಏನು?
ಅಂದ ನೆನಪು ದಾಲ ಚೂರು ಒಂಜಿ ಚೂರು ಸೌಂಡ್ ಧೈರ್ಯ ಇದ್ದೆ ಲೈಟ್ ಬಾರ್ ತೂತೆ ಇಡೀ ತೂತೆ ಪೆತ್ತ ಜೆತ್ತಿತ್ತು ಮಣ್ಣು
ಹ್ಮ್ ಹ್ಮ್ ಕಂಜಿಲ ಕಂಜಿಲ ನಿಮಗೆ ಅಂದಾಜು ಎಷ್ಟು ನಷ್ಟ ಆವು?
ಅಂದು ಕಂಜಲ್ ಜೆತ್ತಿತ್ತು.
ಪೆತ್ತದ ಜೀವ ಪೋಯಿನ ಪಂಡದು.
ಒಂಜಿ ಫೋನ್ ಫೋನ್ ಅಲ್ಪ ಸಾವಿರ ಪೆತ್ತನಗೆ ಏನಾದ್ರು ಕೊಡ್ತಿದ್ದೀರಿ.
ಹ್ಮ್ ಅದೇ ಸರಿ ಮೋಕೆಟ್ ಸಾಂಕೊಂದಿತ್ತು.
ಹಾಂ, ಮಂಕಿದ್ದು ಹಿಂಗೆ ಪೆತ್ತ ಅವಳ ಪುಂಜಿ ಪೊಣ್ಣು ಮೆರಸು ರಡ್ಡು ತಿಂಗಳ ಆತೆ ಅಂಜಿ ಬಾರ ಪೇರು ಎಡ್ಡೆ ಪೇರು ಇತ್ತು
ಹ್ಮ್ ಹ್ಮ್ ಅದು ಒಟ್ಟಿಗೆ ಕೃಷಿಗಾಲ ಒಂದು ಹ್ಮ್ ಯಾವುದೋ ಒಂದು ಒಂಜಿ ಆದಾಯ ಮೂಲ
ಕ್ರಿಸ್ ಉಂಟಲ್ಲ ಇನ್ನ ಅಂದ್ ಆದಾಯ ಇತ್ತು ಮೂಲ ಅಕ್ಕನಗಳ ಬಾರಿ ಪ್ರೀತಿ ಅದು ಜೋಕು ಸಾಂಕ ಸಾಂಕ ಎಲ್ಲಿಯ ಕಂಜಿದ ಸಾಂಕೊಂಡಿತ್ತು.
ಹ್ಮ್ ಹಾಗೆ ಹ್ಮ್
ಆ ಜೋಕುಲು ಅಂಚನೆ ಜೋಕುಲು ಅಂಚನೆ ಐನ್ ಇರ್ಕ ಪೋಂದು ಪೋಂದು ಅಂತಂದು ಅಲ್ಲೇ ಕುಲೊಂದಿತ್ತಿರು. ಪಗೆಲ್ ಮೀನ ಜೋಕುಲ ಸಜ್ಜ ಅಲ್ಲೇ ಮುಟ್ಟು ಕುಲೊಂದಿತ್ತಿರು.
ಪ್ರತಿ
ಹಾಂ,
ಅಧಿಕಾರಿನಾಗಿ ಬರ್ತಾರೆ?
ಬರ್ತೇವೆ ಬರ್ತೇವೆ, ಪೂರ ಬರ್ತೇವೆ, ಹ್ಞೂ, ಪೂರ ಬರ್ತೇವೆ.
ಸರಿ.
Thank you.
ಇದು ವಿಶ್ವನಾಥ ಪೂಜಾರಿ ಅವರು ಹೇಳಿರುವಂಥದ್ದು. ಆ, ಇತರ ನಷ್ಟಕ್ಕಿಂತಲೂ ಕೂಡ ದನವನ್ನು ಕಳೆದುಕೊಂಡಂತಹ ನೋವು ಬಹಳಷ್ಟು ಕಾಡ್ತಾ ಇದೆ. ಮಗುವಿನ ಹಾಗೆ ಅದನ್ನು ಸಣ್ಣಂದಿನಿಂದಲೂ ಕೂಡ ಸಾಕಿದ್ದೆವು, ಮನೆಗೆ ಒಂದು ಆದಾಯದ ಒಂದು ಮೂಲ ಕೂಡ ಆಗಿತ್ತು ಅನ್ನುವಂಥ ಒಂದು ವಿಚಾರವನ್ನ ಹೇಳಿಕೊಂಡಿದ್ದಾರೆ. ಅದರ ಜೊತೆಗೆ ಅಧಿಕಾರಿಗಳು ಇಲ್ಲಿಗೂ ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ. ಇನ್ನು ಆ, ಪಶುಸಂಗೋಪನಾ ಇಲಾಖೆಯಿಂದ ಇವರಿಗೆ ಒಂದು ಪರಿಹಾರದ ವ್ಯವಸ್ಥೆಗಳಿದೆ ಆ, ಅನ್ನುವಂಥ ಒಂದು ವಿಚಾರವನ್ನ ಕೂಡ ಆ, ಪಶು ವೈದ್ಯಕೀಯ ಅಧಿಕಾರಿಗಳು ಹೇಳಿರುವಂಥದ್ದು. ಸೊ ಇವರಿಗೂ ಕೂಡ ಒಂದು ಸಿಗಬೇಕಾದಂತಹ ಪರಿಹಾರಗಳು ಸಿಗಲಿ ಅನ್ನುವಂಥದ್ದು ಆ, ಸುದ್ದಿ ಆಶಯ. ರಮೇಶ್ ಬೆಳ್ಳಿಪಾಡಿ ಮತ್ತು ಅಶೋಕ್ ಶೆಟ್ಟಿ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan Electrical and Plumbing wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.